ಅವನು ಯಾವನ ದೇವರಾಜ ಅಂತ ಇದ್ದಾನಲ್ಲ, ಆ ದೇವರಾಜನ್ನ ಫಸ್ಟ್ ಕಿಂಗ್ ಮೇಕರ್, ಅದೇ ಪೆನ್ ಡ್ರೈವ್ ಕಿಂಗ್ ಮೇಕರ್ ನಮ್ಮ ಜಿಲ್ಲೆಯಿಂದ ಶುರುವಾಯ್ತಲ್ಲ, ಅವನ್ನ ಕೂಡಲೇ ಅರೆಸ್ಟ್ ಮಾಡಬೇಕು. ಅವನ ಹೇಳಿಕೆಗಳನ್ನ ಕೊಡಂಗಿಲ್ಲ, ಅವನು ಬೇಲ್ ಮೇಲೆ ಇರೋಂಥವನು. ಅದ್ರ ಜೊತೆಗೆ ಇವತ್ತು ನಮ್ಮ Hassan ಜಿಲ್ಲೆ ಹೆಣ್ಮಕ್ಳನ್ನ ಮಾನ ಮರ್ಯಾದೆ ಗೌರವನ್ನ ಕಳೆದಂತ ಅವನು king maker, pen drive king maker Devarajegowda, ಅವನ್ನ ಗಡಿಪಾರು ಮಾಡ್ಬೇಕು ಈ ಜಿಲ್ಲೆಯಿಂದ. ಅವನು ಪೂರ್ವ ಪರ ತಿಳಿಯದೆ ಏನೇನೋ ಮಾತಾಡಿದ್ದಾನೆ. ಮೊನ್ನೆ ನನ್ನ ಬಗ್ಗೆ ನೋಡಿದ್ದೀನಿ. ಅವನ ಮನೆ ಹೆಣ್ಮಕ್ಳನ್ನೇ ಬೀದಿಗೆ ಬಿಟ್ಕೊಂಡಿದ್ದಾನೆ. ಅವನು ಬೇರೆಯವ್ರ ಬಗ್ಗೆ ಮಾತಾಡಕ್ಕೆ ಅವನಿಗೆ ನೈತಿಕತೆ ಏನಿದೆ? ಅವನ ತಟ್ಟೆಲಿ ಹೆಗಣ ಬಿದ್ದು ಒದ್ದಾಡ್ತಾ ಇದೆ. ನನ್ನ ನಿಜ ಜೀವನದಲ್ಲಿ ಪಾರದರ್ಶಕವಾದಂಥ ಹೋರಾಟವನ್ನ ಜಿಲ್ಲೆಯಲ್ಲಿ ಮಾಡ್ಕೊ ಬಂದಿರಂಥವಳು. ನನ್ನ ಸಂಸಾರ, ನನ್ನ ಮಕ್ಕಳು, ನನ್ನ ಫ್ಯಾಮಿಲಿ, ನನ್ನ ನಂಬಿರಂಥ ಜನ, ನನ್ನ ಬೆಳೆಸಿರತಕ್ಕಂಥ Hassan ಜಿಲ್ಲೆಯ ಜನ ಮುಂದೆ ನಿಂತಿರಂಥವಳು ನಾನು. ಅವನಿಗೆ ನಾನು ಮಾನನಷ್ಟ ಮೊಕದ್ದಮೆ ಹಾಕಿ ಅಂದ್ರು ನಾನು ಹಾಕಕ್ ಹೋಗುದಿಲ್ಲ. ಅವನು ಪೆನ್ ಡ್ರೈವು ಇನ್ನೊಂದು ಮತ್ತೊಂದು ಮಾಡಿ ಸಂಪಾದನೆ ಮಾಡಿದಂಥ ಹಣದಿಂದ ನಾನು ಮಾನನಷ್ಟ ಮೊಕದ್ದಮೆ ಹಾಕಿ ಕೋಟಿಗಟ್ಟಲೆ ಕೀಳಕ್ ನಾನು ಬಂದಿಲ್ಲ. ಮಾನ ದಂಡ ನಾನ್ ಮಾಡ್ತೀನಿ, ಈ ಜಿಲ್ಲೆ ನಾನ್ ಕಲಿಸ್ತೀನಿ ಅವನಿಗೆ ಬುದ್ಧಿನ. ನಾನಿವತ್ತು ಪತ್ರಿಕೆಯ ಮುಂದೆ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ನನ್ನ ಜೀವನ ಪಾರದರ್ಶಕ ಪಾರದರ್ಶಕ ಅಂತ ಹೇಳಿ. ಇವತ್ತು ಪ್ರಪಂಚ ಜಗಜ್ಜಾಹಿರಾಯ್ತು, ನೋಡಿದ್ರಿ ನೀವೇ ಅವನ ಮನೆ ಕುಟುಂಬದ ಬಗ್ಗೆ. ಅವನು ಹೇಳ್ತೀನಿ, ಅವ್ನು ಸರಿಯಾಗಿ ಇಟ್ಕೊಳಕ್ಕಾಗ್ಲಿಲ್ಲ, ಬೇರೆಯವ್ರ ಬಗ್ಗೆ ಏನ್ ಮಾತಾಡ್ತಾನೆ? ಕಚಡ ಅವನು, ಬೆರ್ಕೆ ಅವನು, ನಾನು ಹೇಳ್ತೀನಿ ಬೆರ್ಕೆ ಅವನು. ನೋಡಿ, ಕೋಟ್ಯಾಂತರ ಜನ ಲಾಯರ್ಗಳಿದ್ದಾರೆ ನಮ್ಗೆ ಇವತ್ತು Hassan ಜಿಲ್ಲೆ ಲಾಯರ್ಗಳಿದ್ದಾರೆ. ನಮ್ಗೆ ಎಷ್ಟು ಹೆಮ್ಮೆ ಆಗುತ್ತೆ ಹೇಳಿ, ನಮ್ಗೆ ಎಷ್ಟು ಗೌರವ ಇದೆ ಹೇಳಿ. ಅವ್ರು ಎಷ್ಟು ಜನ ಒಬ್ಬರಾರು ಬಂದು ಮಾತಾಡ್ತಾರ? ಅವ್ರ ಬಗ್ಗೆ ನಾವ್ ಏನಾದ್ರೂ ಮಾತಾಡಕ್ ಆಯ್ತದ? ಗಂಡಂದಿರು ಅಂತ ಇದ್ದಾನೆ, ಆ ನನ್ನ ಮಗ ತೋರಿಸ್ಬೇಕು ನನಗೆ. ತೋರಿಸ್ಲ ಇಲ್ಲ ಅಂದ್ರೆ ಅವನ ಮನೆ ಹೆಣ್ಮಕ್ಳನ್ನ ಅವ್ರ ಹತ್ರ ಬಿಡ್ಬೇಕಾಗತ್ತ ಅವನು. ನಾನು ಪ್ರಾಮಾಣಿಕವಾಗಿ ಹೇಳ್ತಿದ್ದೀನಿ, ಹದಿನೆಂಟು ವರ್ಷ ಜೆ ಡಿ ಎಸ್ ಪಾರ್ಟಿನಲ್ಲಿದ್ದೆ. ಅವ್ರ ಮನೇಲಿ ನನ್ನ ಮಗಳ ತರ ನೋಡಿದ್ದಾರೆ. ಜೆ ಡಿ ಎಸ್ ಪಾರ್ಟಿಯಲ್ಲಿ ಏನೋ ಮಾಡಿ ಬಂದಿದ್ಲು ಅಂದ. ಅವನ ಅಪ್ಪಗೆ ಹುಟ್ಟಿದ್ರೆ ತೋರಿಸ್ಬೇಕು. ನಾನು ನಿಮ್ಮ ಮುಂದೆ ಪ್ರಾಮಾಣಿಕವಾಗಿ ಹೇಳ್ತೀನಿ, ಇಲ್ಲ ಅನ್ನಪೂರ್ಣ ಮೇಡಮ್ ಏನು ಅಂತ ನಾನು ತೋರಿಸಿ ನೆಕ್ಸ್ಟ್ ಪತ್ರಿಕಾಗೋಷ್ಠಿಗೆ ನಾನು ಬರ್ತೀನಿ. ಇಲ್ಲ ಅವನು ಪತ್ರಿಕಾಗೋಷ್ಠಿಗೆ ಬರ್ಲಿ, ಬರೋ ದಿವಸ ನನಗೆ ಹೇಳಿ ನಾನು ಏನು ಅಂತ ತೋರಿಸ್ತೀನಿ. ಹೋದ ಅಲ್ಲಿ ರಾಜಕಾರಣಿಗಳ ಮುಂದೆ ಮನೆ ಮುಂದೆಗೆ ಎಲ್ಲ ಪೆನ್ ಡ್ರೈವ್ ಹಿಡ್ಕೊಂಡು ಅಲ್ಲಿ ಡ್ರೈವರ್ನ ಬುಕ್ ಮಾಡ್ಕೊಳ್ಳೋದು, ಇಲ್ಲಿ ಇವ್ರ ಮನೇಲಿ ಬುಕ್ ಮಾಡ್ಕೊಳ್ಳೋ, ಅವ್ರ ಮನೇದು ಏನಾಯ್ತು, ಏ ನಮ್ಮ ಸಂಸಾರದಲ್ಲಿ ಪ್ರಾಬ್ಲಮ್ ಇದ್ರೆ ನಾವು ಸರಿ ಮಾಡ್ಕೊಂತೀವಿ. ನಾಲ್ಕನೇ ವ್ಯಕ್ತಿ ಅವನು ಯಾವನ್ ನಮ್ಮನ್ ಕೇಳಕ್ಕೆ? ಅವನಿಗೇನ್ ನೈತಿಕತೆ ಇದೆ? ಇಲ್ಲಿ ನೊಂದಿರೋ ಹೆಣ್ಮಗಳು ಬಂದಿದ್ದಾಳೆ, ಇವಳೇ ಅವನ್ನ ಅರೆಸ್ಟ್ ಮಾಡಿಸಿರೋದು, ಇವಳ ಬಗ್ಗೆನೂ ಮಾತಾಡಿದಾನೆ ಅವನು. ಅವನ್ನ ಗಡಿಪಾರ್ ಮಾಡ್ಬೇಕು. ನಾನು ಮಾನ್ಯ ಸಿ ಎಂ ಸಾಹೇಬ್ರ ಹತ್ರ ನಾಡ್ದು ಹೋಗ್ತಾ ಇದ್ದೀನಿ, ನಾನು ಮಾತಾಡ್ತಾ ಇದ್ದೀನಿ. ಮಹಿಳಾ ಆಯೋಗಕ್ಕೂ ನಾನು ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ, ಜಿ ಪರಮೇಶ್ವರ್ ಸರ್ಗೂ ನಾನು ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಬಿಜೆಪಿ ಮುಖಂಡರಿಗೆ ನಾನು ಒಂದೇ ಹೇಳೋದು, ಅವನನ್ನು ಯಾಕೆ ಇಟ್ಕೊಂಡಿದ್ದೀರಾ? ಅವನಿಂದ ನಮ್ಗೆ ಏನು ಉಪಯೋಗ? ನಮ್ಮ ನಮ್ಮಲ್ಲಿ ಅವನಿಂದ ಏನು, ಅವನಿಗೆ ಏನು, ಅವನ್ ಯಾಕೆ ಬೇಕು ನಮ್ಗೆ ಅವನು? ಹಾ, ನಾವು ಲಕ್ಷಾಂತರ ಜನ ಕಾರ್ಯಕರ್ತರನ್ನ ಸೃಷ್ಟಿ ಮಾಡೋಂಥ ಕೆಪಾಸಿಟಿ ನಮ್ಗಿದೆ. ಅವನನ್ನ ನಾವು ಅಡ್ವರ್ಟೈಸ್ಮೆಂಟ್ ತಗೊಳಕ್ ಇಟ್ಟಿರೋದ ನಮ್ಮ ಪಾರ್ಟಿನಲ್ಲಿ?
ಆ ಏನೋ ಸುಳ್ಳು ಏನೇನೋ ಹೇಳ್ತಾ ಇರ್ತಾನೆ, ಸುಳ್ಳು ಮಾಹಿತಿ ಹೋಗ್ತಾ ಇರುತ್ತೆ. ಏನ್ ಅವ್ನು ಕೂತ ತಕ್ಷಣ ಮಾಹಿತಿ ಹೋಗುತ್ತಾ? ಏನ್ ಯಾರ್ಯಾರ ಹೆಸರೆಲ್ಲ ಹೇಳ್ಕೊಂಡು. ನಾನ್ ಹೇಳ್ತಾ ಇದ್ದೀನಿ, ನನ್ನ ಬಗ್ಗೆ ಮಾತಾಡಿರೋದೆಲ್ಲ ಸತ್ಯಕ್ಕೆ ದೂರವಾಗಿದ್ದು. ನನ್ನ ಫ್ಯಾಮಿಲಿ ವಿಚಾರ ಬಂದಾಗ ತುಂಬಾ ಜನ ಪತ್ರಿಕೆ ಮಾಧ್ಯಮದವರಿಗೂ ಕೂಡ ನನ್ನ ನೋವು ಗೊತ್ತಿದೆ. ನಾನು ಇವತ್ತವರೆಗೂ ಯಾರ ಕಾರು ಹತ್ತಿಲ್ಲ, ಯಾರ ಹತ್ರನೂ ಐದು ರೂಪಾಯಿ ಕೇಳೂ ಇಲ್ಲ, ನಾನು ಆ ರೀತಿ ಬದುಕನ್ನ ಮಾಡಿಲ್ಲ. ನಿಮ್ಮ ಅಕ್ಕ ತಂಗಿಯರ ತರ ನಾನು ಅಂತ ನೀವು ಭಾವಿಸಿ. ಈ ಜಿಲ್ಲೆನಲ್ಲಿ ಜನಗಳ ಜೊತೆ ಇರಳು. ನನ್ನ ಕಷ್ಟ ಕಾಲದಲ್ಲಿ ನನಗೆ ರಾಗಿ ಇಟ್ಟು ಅಕ್ಕಿ ಇಟ್ಟು ನೂರಾರು ರೂಪಾಯಿ ದುಡ್ಡು ತಂದ್ಕೊಟ್ಟು ನನ್ನ ಮಕ್ಕಳು ಇವತ್ತು ಕ್ವಾಲಿಫೈಡ್ ಮಾಡಿದ್ದೀನಿ, ಸಮಾಜದಲ್ಲಿ ದೊಡ್ಡ ಹೆಸರು ಮಾಡಿದ್ದೀನಿ. ನಾನು ಇವತ್ತು ಲಕ್ಷಾಧೀಶ್ವರಿ, ಕೋಟ್ಯಾಧೀಶ್ವರಿ, ನಾನು ಪ್ಲಾಂಟರ್ ಮಗಳು ನಾನು. ಅವ್ನು ನನಗೇನ್ ಮಾತಾಡ್ತಾನೆ? ಅವ್ನ ಜೀವನ ನಡಿಬೇಕಂದ್ರೆ ಬ್ಲಾಕ್ ಮೇಲ್ ಮಾಡ್ಬೇಕು. ಮೊನ್ನೆ ಯಾವ್ದೋ ಒಂದು ವಾಯ್ಸ್ ಮೆಸೇಜ್ ಹಾಕಿದ, ಅದ್ರ ವಿಚಾರ ಹೇಳ್ತೀನಿ. ತಾಯಿ ಮಗಳು ಬ್ಲಾಕ್ ಮೇಲ್ ಮಾಡಿರೋದು ಐವತ್ತು ಲಕ್ಷಕ್ಕೆ. ನಾನೇ ಹೋಗಿ ಪಂಚಾಯತ್ಗೆ ಕೂತು ಅವಳು ತಾಯಿ ಮಗಳದ್ದು ಗೌರವ ಉಳಿಸಿ ಎಲ್ಲ ಮಾಡಿ ನಾನು ಬಂದ ಮೇಲೆ ಮತ್ತೆ ಬೇಕು ದುಡ್ಡು ಅಂತ ಕೇಳಿದಾಗ ನಾನು ಅವಳಿಗೆ ನಾಲ್ಕು ಮಾತು ಬೈದೆ. ಅವಳು ಗೌಡ್ರ ಹೆಣ್ಮಗಳು, ಬೇರೆಳಲ್ಲ. ಆಡಿಯೋ ಆಡಿಯೋ ಇದೆ, ಆಡಿಯೋ ಇದೆ, ಅವ್ರು ಮಾತಾಡಿರೋದು ಆಡಿಯೋ ಇದೆ. ಪಾಪ ಅವಂದು ವಿಡಿಯೋನೂ ನನ್ನ ಹತ್ರ ಇದೆ. ಅವರೆಲ್ಲ ಹೋಗಿ ಎಲ್ಲೆಲ್ಲಿ.